ಏ ನನಗಿಂತ ಜೀನಿಯಸ್ ಯಾರೂ ಇಲ್ಲ ಅಂತ ಯೋಚನೆ ಮಾಡಿ ಧರ್ಮವನ್ನೇ ಮೋಸ ಮಾಡ್ಲಿಕ್ಕೆ ಹೋಗ್ತಾನೆ, ಧರ್ಮಕ್ಕೆ ಯಾಮಾರಿಸ್ಲಿಕ್ಕೆ ಹೋಗ್ತಾನೆ, ಸತ್ಯಕ್ಕೆ ಯಾಮಾರಿಸ್ಲಿಕ್ಕೆ ಹೋಗ್ತಾನೆ, ಭಗವಂತನಿಗೆ ದ್ರೋಹ ಮಾಡ್ಲಿಕ್ಕೆ ಹೋಗ್ತಾನೆ. ಯಾಕಂದ್ರೆ ಮನುಷ್ಯ ಕೆಲವೊಮ್ಮೆ ಅಂದ್ಕೊಂಡಿರ್ತಾನೆ ನನ್ನಷ್ಟು ಜೀನಿಯಸ್ ಯಾರೂ ಇಲ್ಲ ಅಂತ. ನೋಡಿ, ಒಂದರ್ಥ ಮಾಡ್ಕೊಳ್ಳಿ, ಯಾವಾಗಲೂ ಅಷ್ಟೇ ಪ್ರಕೃತಿಗೆ ವಿರುದ್ಧವಾಗಿ ನಡೆದ ಮನುಷ್ಯ ಸಾವು ಬರಬೇಕಾ? ಸಾವು ಬರುತ್ತೆ. ಸಾವಿನಿಂದ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಷ್ಟು ನೀವು ಇನ್ನೂ ಸಾವಿಗೆ ಹತ್ತಿರವಾಗ್ತೀರೇ ಹೊರತು ಸಾವಿನಿಂದ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ, ಸಾವನ್ನು ಗೆಲ್ಲಲಿಕ್ಕಾಗಲ್ಲ. ಹೌದು, ಸತ್ತ ಮೇಲೂ ನೀವು ಜೀವಂತವಾಗಿರ್ಬೋದು ಒಳ್ಳೆ ಕೆಲಸಗಳು ಮಾಡುವ ಮೂಲಕ. ಅದನ್ನು ಚಿರಂಜೀವಿತನ ಅಂತ ಕರೀತಾರೆ. ನೀವು ಚಿರಂಜೀವಿ ಆಗಿರ್ಬೋದು, ಆದರೆ ದೇಹ ಸಹಿತವಲ್ಲ. ದೇಹ ಹೋದ ಮೇಲೂ ಅಯ್ಯೋ ಇಂಥವನೊಬ್ಬ ಮಹಾನುಭಾವ ಇದ್ದ ಕಣಪ್ಪ ಅಂತ ತಂಪೊತ್ತಿನ ಸಮಯದಲ್ಲಿ ಇಡೀ ದೇಶ, ಇಡೀ ಜಗತ್ತು ನಿಮ್ಮನ್ನು ನೆನೆಸ್ಕೊಳ್ಬೋದು. ಹಾಗೆ ಬದುಕಿದ್ದ ಕಾಲದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿ ನೀವು ಗುರುತಿಸ್ಕೊಂಡು ಸತ್ತ ನಂತರವೂ ನೀವು ಜನರ ಹೃದಯದಲ್ಲಿ, ಜನಮಾನಸದಲ್ಲಿ ಉಳಿಬೋದು. ಆದರೆ ದೇಹದ ನಾಶ ಆಗದಂಗೆ ತಡೆಯೋಕೆ ಸಾಧ್ಯನಾ? ಇಲ್ಲ. ನೀವು ಯಾವುದೇ ಪುರಾಣಗಳನ್ನು ತಗೊಳ್ಳಿ, ಯಾವುದೇ ರಾಕ್ಷಸ ತಪಸ್ಸು ಮಾಡಿ ಬ್ರಹ್ಮದೇವರು ಪ್ರತ್ಯಕ್ಷವಾದಾಗ ಏನು ಬೇಕಪ್ಪ ನಿನಗೆ ಎಂದಾಗ, ನನಗೆ ಸಾವೇ ಇರಬಾರ್ದು ಅಂತ ಹೇಳಿದಾಗ ಎಲ್ಲ ಪುರಾಣಗಳಲ್ಲೂ ಬ್ರಹ್ಮದೇವರು ಅಥವಾ ಹರಿಹರ ಬ್ರಹ್ಮಗಳು ಯಾರಾದರೂ ಅಷ್ಟೇ ಸಾವು ಇಲ್ಲ ಅಥವಾ ಸಾವು ಬರಬಾರ್ದು ಅನ್ನೋದನ್ನು ಒಂದು ಬಿಟ್ಟು ಬೇರೆ ಏನಾದರೂ ಕೇಳಪ್ಪ. ಹಾಗೂ ಅವನು ಅದರಲ್ಲೂ ಅವರಿಂದ ಸಾವು ಬರಬಾರ್ದು, ಇವರಿಂದ ಸಾವು ಬರಬಾರ್ದು, ಮನುಷ್ಯನಿಂದ ಸಾವು ಬರಬಾರ್ದು, ಪ್ರಾಣಿಗಳಿಂದ ಸಾವು ಬರಬಾರ್ದು, ಹಗಲೊತ್ತು ಸಾವು ಬರಬಾರ್ದು, ರಾತ್ರಿ ಹೊತ್ತು ಸಾವು ಬರಬಾರ್ದು, ಹೀಗೆ ದೇವರು ಸ ದೇವರಿಂದ ಅಥವಾ ದೇ ದೇವತೆಗಳಿಂದ ಆಗಲಿ, ಗಂಧರ್ವರಿಂದ ಆಗಲಿ, ಪಶು ಪಕ್ಷಿ ಪ್ರಾಣಿ ಯಾವುಗಳಿಂದಲೂ ನನಗೆ ಸಾವು ಬರಬಾರ್ದು ಅಂತ ಕೇಳ್ಕೊಂಡಿರ್ತಾನೆ. ದೇವರು ಅವ್ರಿಗಿಂತ ಜೀನಿಯಸ್ಸು, ಅದಕ್ಕೇನೋ ಇನ್ನೊಂದು ವ್ಯವಸ್ಥೆ ಮಾಡಿರ್ತಾರೆ ದೇವರು. ಹೀಗೆ ನಾನು ಹೇಳ್ತಾ ಇರೋದು, ನೀವು ಸತ್ಯದಿಂದ ದೂರ ಹೋದಷ್ಟು ಅಥವಾ ಸತ್ಯವನ್ನ ಕಾಲ್ದಸಿ ಹಾಕೊಂಡು ತುಳಿಯೋದ್ರಿಂದ ಒಂದಷ್ಟು ಅರೆಗಳಿಗೆ ನೀವು ಚೆನ್ನಾಗಿರ್ಬೋದು. ಆದರೆ ಸತ್ಯವನ್ನ ಸೋಲಿಸಿ ನನ್ನ ಸುಳ್ಳಿನಿಂದ ನಾನು ಬದುಕನ್ನು ಕಟ್ಕೊಳ್ತೀನಿ ಅಂತ ಹೋದವರು ಬದುಕೆಲ್ಲ ದುರಂತವೇ. ಅದಕ್ಕೆ ನಮ್ಮ ಗುರುಗಳೊಂದು ಕತೆ ಹೇಳೋರು. ಒಬ್ಬ ವಿಜ್ಞಾನಿ ಇದ್ದ, ಏನು ಬಹಳ ಜೀನಿಯಸ್ಸು. ಎಷ್ಟು ಜೀನಿಯಸ್ಸು ಅಂದರೆ ಅವನೊಂದು ಸೂತ್ರ ಕಂಡುಹಿಡಿದಿದ್ದ. ಏನು ಸೂತ್ರ ಅಂದರೆ, ಆ ವಿಜ್ಞಾನಿ ತರನೇ ತೇಟ್ ಆ ವಿಜ್ಞಾನಿ ತದ್ರೂಪು ಇನ್ನೊಬ್ಬ ವಿಜ್ಞಾನಿಯನ್ನು ಸೃಷ್ಟಿಸೋದನ್ನ ಸೃಷ್ಟಿಸೋದಕ್ಕೊಂದು ಸೂತ್ರ ಕಂಡುಹಿಡಿದಿದ್ದ ಅವನು. ಅದು ಯಾವ ಮಟ್ಟಿಗೆ ಅಂದರೆ, ಅವನು ತನ್ನಂತೆ ಕಾಣುವ, ತನ್ನಂತೆ ಮಾತಾಡುವ ತದ್ರೂಪು ಇನ್ನೊಂದು ವಿಜ್ಞಾನಿಯನ್ನು ಸೃಷ್ಟಿ ಮಾಡಿದ್ದ. ಅವನು ನೋಡಿದಾಗ ಬ್ರಹ್ಮನಿಗೂ ಕೂಡ ಕನ್ಫ್ಯೂಷನ್, ಯಮನಿಗೂ ಕೂಡ ಕನ್ಫ್ಯೂಷನ್ ಆಗಬೇಕು, ಇದರಲ್ಲಿ ಯಾರಪ್ಪ ಒರಿಜಿನಲ್ಲು ಅಂತ.
ಆ ಮಟ್ಟಿಗೆ ಒಂದು ಸೂತ್ರ ಕಂಡಿಡ್ದಿದ್ದ. ಸೊ ಹೀಗಿರೋ ಒಂದು ಸಮಯದಲ್ಲಿ ನರಕದಿಂದ ಒಂದು ಸಂದೇಶ ಬಂತು ಈ ವಿಜ್ಞಾನಿಗೆ. ಏನು? ಯಮ ನಿನ್ನ ಹುಡುಕಾಟದಲ್ಲಿದ್ದಾನೆ, ಅಂದರೆ ಸಾವು ನಿನ್ನನ್ನು ಹುಡುಕ್ತಾ ಇದೆ ಅಂತ. ಆದರೆ ವಿಜ್ಞಾನಿಗೆ ಸಾಯೋಕೆ ಇಷ್ಟ ಇಲ್ಲ. ಸಾವು ಅನ್ನೋದು ಒಂದು ಪ್ರಕೃ ಪ್ರಾಕೃತಿಕವಾಗಿ ಬರ್ತಕ್ಕಂಥ ಒಂದು ಸಂಗತಿ. ಆದರೆ ಇಲ್ಲ, ನನಗೆ ಸಾವು ಇಷ್ಟ ಇಲ್ಲ, ನಾನು ಅದರಿಂದ ತಪ್ಪಿಸ್ಕೊಳ್ಬೇಕು. ಈ ವಿಜ್ಞಾನಿ ಏನು ಯೋಚನೆ ಮಾಡ್ದ? ಅವನು ಹೆಂಗೂ ಕಂಡಿಡ್ದಿದ್ನಲ್ಲ, ತನ್ನ ಥರನೇ ಇನ್ನೊಬ್ಬ ವಿಜ್ಞಾನಿಯನ್ನು ಹುಟ್ಟಾಕಿ ಯಮಧರ್ಮನಿಗೂ ಕನ್ಫ್ಯೂಸ್ ಮಾಡಿಬಿಡ್ಬೇಕು, ಇದರಲ್ಲಿ ಯಾರಪ್ಪ ಒರಿಜಿನಲ್ಲು ಗೊತ್ತಾಗ್ತಿಲ್ಲ ಅಂತ ಯಮಧರ್ಮನಿಗೆ ವಾಪಸ್ ಹೊಂಟೋಗ್ಬೇಕು ಅಂಥದ್ದೊಂದು ಖತರ್ನಾಕ್ ಐಡಿಯಾ ಮಾಡ್ದ. ಏನು ಮಾಡ್ದ? ಆ ಸೂತ್ರವನ್ನು ಬಳಸಿ ತನ್ನಂತೆ ಇರುವ ಹನ್ನೊಂದು ಜನ ವಿಜ್ಞಾನಿಗಳನ್ನು ಆ ಮನೆಯಲ್ಲಿ ಸೃಷ್ಟಿ ಮಾಡಿಬಿಟ್ಟ. ಸೇಮ್ ಅವನಂತೆ ಮಾತಾಡುವ, ಅವನಂತೆ ಓಡಾಡುವ, ಅವನಂತೆ ನಗುವ, ಅವನಂತೆ ಕಾಣುವ ಹನ್ನೊಂದು ವಿಜ್ಞಾನಿಗಳನ್ನು, ತದ್ರೂಪುಗಳನ್ನು ಸೃಷ್ಟಿ ಮಾಡ್ದ. ಆ ಮನೆ ತುಂಬ ಆ ಕಡೆ ಈ ಕಡೆ ಓಡಾಡ್ಕೊಂಡೇ ಇದ್ದು, ಅಂದರೆ ಇವನ್ನೂ ಸೇರಿಸಿ ಒಂದು ಡಜನ್ ವಿಜ್ಞಾನಿಗಳು ಆ ಮನೆಯಲ್ಲಿ ಓಡಾಡ್ಕೊಂಡಿದ್ರು. ಸರಿ, ಅವನ ಸಾವಿನ ದಿನ ಬಂತು. ಯಮಧರ್ಮರಾಯ ಬಂದ. ಮನೆ ಒಳಗಡೆ ಬರ್ತಾನೆ. ಈ ಹನ್ನೆರಡು ವಿಜ್ಞಾನಿಗಳ, ಅಂದರೆ ಒಬ್ಬನೇ ವ್ಯಕ್ತಿ ಥರ ಹನ್ನೆರಡು ಜನ ಓಡಾಡ್ತಿದ್ದಾರೆ, ಒಂದೇ ಥರ ಮಾತಾಡ್ತಿದ್ದಾರೆ. ಯಮನಿಗೂ ಕನ್ಫ್ಯೂಷನ್ ಆಗೋಯ್ತು, ಯಾರಪ್ಪ ಇದರಲ್ಲಿ ಒರಿಜಿನಲ್ಲು, ಯಾರನ್ನ ನಾನು ಯಮಪಾಶ ಹಾಕಿ ಕರ್ಕೊಂಡು ಹೋಗಬೇಕು? ಕನ್ಫ್ಯೂಸ್ ಆಯಿತು, ಅವನಿಗೆ ಗೊತ್ತಾಗಲಿಲ್ಲ, ವಾಪಸ್ ಹೊಂಟೋಗ್ಬಿಟ್ಟ. ಆದರೆ ಇಲ್ಲಿ ಚಿತ್ರಗುಪ್ತ ಅಂತ ಒಬ್ಬ ಇದ್ದ, ಅವನಿಗೆ ಈ ಮನುಷ್ಯನ ವ್ಯವಹಾರಗಳೆಲ್ಲ ಚೆನ್ನಾಗಿ ಗೊತ್ತು. ಯಮಧರ್ಮ ಹೇಳ್ಕೊಂಡ, ಚಿತ್ರಗುಪ್ತ ಹಿಂಗೆ ಆಗ್ಬಿಡ್ತು ಕಣೆಯ, ನನಗೆ ಅವ್ನು ಯಾರು ಅಂತಲೇ ಗೊತ್ತಾಗ್ತಿಲ್ಲ. ಆಗ ಚಿತ್ರಗುಪ್ತ ಹೇಳ್ದ, ಸ್ವಾಮಿ ಪ್ರಭು ಬನ್ನಿ, ಈ ಮನುಷ್ಯನ ಬುದ್ಧಿ ನನಗೆ ಗೊತ್ತು, ಬನ್ನಿ ನಾನು ಬರ್ತೀನಿ ಅಂತ. ಮತ್ತೆ ಚಿತ್ರಗುಪ್ತನ ಜೊತೆ ಯಮಧರ್ಮರಾಯ ಬಂದ. ಆ ಮನೆ ಒಳಗಡೆ ಬರ್ತಾರೆ. ಈ ಹನ್ನೊಂದು ಹನ್ನೆರಡು ಜನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತವ್ರೆ. ಯಾರು ಒರಿಜಿನಲ್ಲು ಅಂತಲೇ ಗೊತ್ತಾಗಲ್ಲ. ಚಿತ್ರಗುಪ್ತ ಏನು ಮಾಡ್ದ, ಒಬ್ಬನ ಹತ್ರ ಹೋಗಿ ನಿಂತ್ಕೊಂಡ. ಚಿತ್ರಗುಪ್ತನಿಗೆ ಗೊತ್ತಿತ್ತು ಹೆಚ್ಚು ಕಡಿಮೆ. ಒಬ್ಬ ಅದರಲ್ಲಿ ಹನ್ನೆರಡು ಜನರಲ್ಲಿ ಒಬ್ಬನ ಹತ್ರ ಹೋಗಿ ನಿಂತ್ಕೊಂಡು ಮಾತಾಡ್ತಿದ್ದ. ಏನಪ್ಪಾ ಹೀಗೆ ನಿನ್ನಂತೆ ಇರುವ ಹನ್ನೊಂದು ಜನರನ್ನು ನೀನು ಸೃಷ್ಟಿ ಮಾಡಿದ್ದೀಯ, ಅದು ನಿನ್ನ ಸೃಷ್ಟಿ ಹೆಂಗಿದೆ? ಬ್ರಹ್ಮನಿಂದಲೂ ಇಷ್ಟು ಕರಾರುವಕ್ಕಾಗಿ ಇಷ್ಟು ಪರ್ಫೆಕ್ಟಾಗಿ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹಂಗೆ ಸೃಷ್ಟಿ ಮಾಡಿದೀಯ, ನಿಮಗೆ ನೊಬೆಲ್ ಕೊಡಬೇಕಿತ್ತು, ಯಾಕೆ ಕೊಟ್ಟಿಲ್ಲ ಅಂದ ಚಿತ್ರಗುಪ್ತ. ಚಿತ್ರಗುಪ್ತ ಏನು ಹೇಳ್ದ, ನೀವು ಇಷ್ಟು ದೊಡ್ಡ ವಿಜ್ಞಾನಿ, ಹೀಗೆ ಸೇಮ್ ನಿಮ್ಮ ಥರನೇ ಇರೋ ಹನ್ನೊಂದು ಸೃಷ್ಟಿಯನ್ನು ಮಾಡಿದ್ದೀರಿ, ಹೀಗೆ ಇಂಥ ಸಂಶೋಧನೆಗೆ ನಿಮಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕಿತ್ತು, ಯಾಕೆ ಕೊಟ್ಟಿಲ್ಲ?
ಆ ಏನ ಹನ್ನೊಂದು ಜನ ಇದ್ರಲ್ಲ, ಏನಪ್ಪ ಗೊತ್ತಿಲ್ಲ ಅನ್ನೋ ಥರ, ಏನೋ ಕಾಣೆ ನಮಗೂ ಗೊತ್ತಿಲ್ಲ ಅನ್ನೋ ಥರ ಅವ್ರು ನಕ್ಕು ಸುಮ್ಮನಾದ್ರು, ಏನೂ ಮಾತಾಡಲಿಲ್ಲ. ಯಾಕಂದರೆ ಸಿಗಾಕೊಳ್ಬಾರ್ದು ಅಂತ ಹನ್ನೊಂದು ಹನ್ನೆರಡು ಅಂದರೆ ಈ ಆ ಉಳಿದ ಹನ್ನ ಹನ್ನೊಂದು ತದ್ರೂಪಗಳನ್ನು ಹೆಂಗೆ ಸೃಷ್ಟಿ ಮಾಡಿದ್ದಾನೆ ಅಂದರೆ ಸಿಗಾಕೊಳ್ಳೇಬಾರ್ದು, ಅಷ್ಟು ಪರ್ಫೆಕ್ಟಾಗಿ ಸೃಷ್ಟಿ ಮಾಡಿದ್ದಾನೆ. ಚಿತ್ರಗುಪ್ತ ಕೇಳ್ದ, ನಿಮಗೆ ನೊಬೆಲ್ ಪ್ರಶಸ್ತಿ ಬರಬೇಕಿತ್ತು, ಇಂಥ ದೊಡ್ಡ ಸಂಶೋಧನೆ ಮಾಡಿದಿರ, ಯಾಕೆ ಬಂದಿಲ್ಲ? ಏನೋ ಕಾಣಪ್ಪ ನಮಗಂತೂ ಗೊತ್ತಿಲ್ಲ ಅನ್ನೋ ಥರ ನಕ್ಕು ಸುಮ್ಮನಾದರು ಆ ಉಳಿದವರು. ಚಿತ್ರಗುಪ್ತ ಮುಂದುವರಿಸ್ದ, ಆದರೂ ನಿಮ್ಮ ಈ ಸೃಷ್ಟಿಯಲ್ಲಿ ನನಗೊಂದು ದೋಷ ಕಾಣ್ತಾ ಇದೆ ಎಂದ ಅಷ್ಟೆ. ಚಿತ್ರಗುಪ್ತ, ಈ ಸೃಷ್ಟಿಯಲ್ಲಿ ಎಲ್ಲ ಸರಿ ಇದೆ, ಏನು ನೀವು ಮಾಡಿರೋದ್ರಲ್ಲಿ, ಆದ್ರೆ ಒಂದು ದೋಷ ಇದೆ ಎಂದ. ಆ ಒರಿಜಿನಲ್ ಸುಮ್ಮನಿರ್ಲಿಲ್ಲ. ಏನಂದ್ರಿ ದೋಷನ? ನೋ ವೇ, ಚಾನ್ಸೇ ಇಲ್ಲ, how dare you, ಅದು ಹೆಂಗ್ರಿ ಹೇಳ್ತೀರಿ, ಏನು ದೋಷ ಇದೆ ತೋರಿಸಿ ಅಂದ್ಬಿಟ್ಟ ಅವನು. ಮುಗೀತೀಗ ಕತೆ. ಉಳಿದಿರೋ ಎಲ್ಲ ಡೂಪ್ಲಿಕೇಟ್ಗಳು ಸುಮ್ಮನಿದ್ದು. ಯಾವಾಗ ಚಿತ್ರಗುಪ್ತ ಏ ಒಂದು ದೋಷ ಇದೆ ಎಂದ ಅಷ್ಟೇ, how dare you, ಅದು ಹೆಂಗ್ರಿ ಹೇಳ್ತೀರಿ, ಅದೇನು ದೋಷ ತೋರಿಸ್ರಿ ಎಂದ ಒರಿಜಿನಲ್ಲು. ಪಾಶ ಹಾಕಿದ್ರು, ಎಳ್ಕೊಂಡು ಹೋದ್ರು. ಅಂದರೆ ಒಬ್ಬ ವಿಜ್ಞಾನಿ ಭಗವಂತನನ್ನು ಅಥವಾ ಕಾಲಧರ್ಮಕ್ಕೆ ಮೋಸ ಮಾಡಲಿಕ್ಕೆ ತನ್ನ ಜೀನಿಯಸ್ಸನ್ನು ಅಥವಾ ತನ್ನ ಬುದ್ಧಿವಂತಿಕೆಯನ್ನು ಬಳಸ್ಕೊಂಡಿದ್ದ. ಆದರೆ ನೋಡಿ, ಮನುಷ್ಯ ಎಲ್ಲವನ್ನ ಗೆದ್ದು ತನ್ನ ಅಹಂಕಾರವನ್ನು ಗೆಲ್ಲದೆ ಹೋದರೆ, ತನ್ನ ಅತಿಯಾದ ಆತ್ಮವಿಶ್ವಾಸವನ್ನು ಗೆಲ್ಲದೆ ಹೋದರೆ ಅವನೇ ಹೊಂಡಕ್ಕೆ ಬೀಳ್ತಾನೆ. ಅವನು ಎಂಥ ಜೀನಿಯಸ್ ಆದರೂ ಕೂಡ ಪ್ರಕೃತಿಯ ಧರ್ಮಕ್ಕೆ ಹೊಂದಿಕೊಳ್ಳಲೇಬೇಕು. ಪ್ರಕೃತಿಗೆ ವಿರುದ್ಧವಾಗಿ ಇಲ್ಲ ನಾನು ಸಾವಿನಿಂದಲೇ ತಪ್ಪಿಸಿಕೊಳ್ತೀನಿ ಅಂತ ಏನೇ ಪ್ಲ್ಯಾನ್ ಮಾಡಿದ್ರೂ ಕೂಡ ನೀವು ಸಾವಿನಿಂದ ತಪ್ಪಿಸಿಕೊಳ್ಳಿಕ್ಕಾಗಲ್ಲ. ಹಾಗಂತ ಸಾವು ಬರಲಿ ಅಂತ ಕಾಯಬೇಕಾ? ಇಲ್ಲ, ಅದು ಬರಲಿ. ಅದು ಬಂದಾಗ ಯಾವಾಗ ಬರುತ್ತೆ, ಹೇಗೆ ಬರುತ್ತೆ ಅದು ಯಾರಿಗೂ ಗೊತ್ತಿಲ್ಲ. ಬಂದಾಗ ಹೆಂಡತಿ ಮಕ್ಕಳು ಯಾರಿಗೂ ಹೇಳದೆ ಹೊರಡಲೇಬೇಕು. ಅದು ಪ್ರಕೃತಿಯ ನಿಯಮ. ಆದರೆ ನಾನು ಅಹಂಕಾರಿ ಆಗಬಾರ್ದು. ಏ ನಾನು ದೇವರಿಗೆ ಮೋಸ ಮಾಡಿಬಿಡ್ತೀನಿ, ಏ ನಾನು ದೇವರನ್ನೇ ಕಣ್ಣು ತಪ್ಪಿಸಿಬಿಡ್ತೀನಿ, ಏ ನಾನು ಸೃಷ್ಟಿಕರ್ತನಿಗೆ ದ್ರೋಹ ಮಾಡಿಬಿಡ್ತೀನಿ ಅಥವಾ ಕಣ್ಣು ತಪ್ಪಿಸಿ ನಾನು ಬದುಕು ಬಿಡ್ತೀನಿ. ಇಲ್ಲ, ಏನಾದರೂ ಕೆಲಸ ಮಾಡಿ, ವಿಶ್ವಾಸ ಇರಲಿ, ಅತಿಯಾದ ಆತ್ಮವಿಶ್ವಾಸ ಬೇಡ. ಅತಿಯಾದ ಆತ್ಮವಿಶ್ವಾಸ ಅಥವಾ ಓವರ್ ಕಾನ್ಫಿಡೆಂಟ್ ಅಥವಾ ಅಹಂಕಾರ, ಇವು ಮನುಷ್ಯನನ್ನ ಬದುಕಿದ್ದಾಗಲೇ ದುಃಖಕ್ಕೆ ಈಡು ಮಾಡ್ತವೆ, ದುಃಖಕ್ಕೊಳಪಡಿಸ್ತವೆ. ಹಾಗಾಗಿ ಈ ಖತರ್ನಾಕ್ ವಿಜ್ಞಾನಿ ಕೂಡ ಒಂದು ಸಣ್ಣ ಎಡವಟ್ಟು ಮಾಡಿಕೊಂಡ. ಏನು, ಆ ಚಿತ್ರಗುಪ್ತ ಏನೋ ಅಂದ್ಕೊಂಡು ಹೋಗಲಿ ಅಂತ ಸುಮ್ಮನಿದ್ದಿದ್ರೆ ಆಗೋದು. ಯಾವಾಗ ಆ ಚಿತ್ರಗುಪ್ತ, ಏ ಇಲ್ರಿ ನಿಮ್ಮ ಈ ಸೃಷ್ಟಿಯಲ್ಲಿ ಒಂದು ಸಮಸ್ಯೆ ಇದೆ, ಅಥವಾ ಈ ನಿಮ್ಮ ಸಂಶೋಧನೆಯಲ್ಲಿ ಒಂದು ಸಮಸ್ಯೆ ಇದೆ ಅಂತ, ಅಥವಾ ಒಂದು ದೋಷ ಇದೆ ಅಂತ ಅಂದ ಅಷ್ಟೇ. ಆದ್ರೆ ಇವನ ಒಳಗಡೆ ಒಂದು ಅಹಂಕಾರ ಇತ್ತು, ಏ ನಾನು ಪರ್ಫೆಕ್ಟು, ಅದು ಹೆಂಗ್ರಿ ಹೇಳ್ತೀರಾ ಅಂತ. ಆ ಅಹಂಕಾರಗಳು ನಮ್ಮನ್ನು ಒಮ್ಮೆ ಸಿಗಾಕ್ಸ್ಬಿಡ್ತವೆ, ಅಹಂಕಾರಗಳು ನಮಗೊಮ್ಮೊಮ್ಮೆ ಗುಂಡಿ ತೋಡ್ಬಿಡ್ತವೆ. ಹಂಗಾಗಬಾರ್ದು. ಹಾಗಾಗಿ ನಾವು ಅದೆಷ್ಟೇ ಜೀನಿಯಸ್ ಆಗಿದ್ರೂ ಕೂಡ, ಏನೆಲ್ಲ ಟ್ಯಾಲೆಂಟ್ ಇದ್ದರೂ, ಏನೆಲ್ಲ ಪ್ರತಿಭೆ ಇದ್ದರೂ ಕೂಡ, ಅಹಂಕಾರ ಇದ್ದ ಮನುಷ್ಯ, ಓವರ್ ಕಾನ್ಫಿಡೆಂಟ್ ಇದ್ದ ಮನುಷ್ಯ, ಆ ಓವರ್ ಕಾನ್ಫಿಡೆಂಟ್ ಅಥವಾ ಅತಿಯಾದ ಆತ್ಮವಿಶ್ವಾಸದಿಂದಲೇ ಅವನು ಸಾಯ್ತಾನೆ ಅಥವಾ ಅವನು ತುಂಬ ದುಃಖಕ್ಕೊಳಗಾಗುತ್ತಾನೆ. ಹಾಗಾಗಿ ಎಲ್ಲ ಕೆಲಸವನ್ನು ಮಾಡಿ, ಭಗವಂತ ನನ್ನ ಪ್ರಜ್ಞೆ ಅಥವಾ ನನ್ನ ಕಾನ್ಷಿಯಸ್ನು ಮೀರಿ ಏನೋ ತಪ್ಪುಗಳಾಗಿದ್ದರೆ ಅದು ನಿಂದೆ ತಂದೆ, ಅಥವಾ ಅದು ನಿನಗೆ ಬಿಡ್ತೀನಪ್ಪ ಅಂತ ಹೇಳಿ ನಮ್ಮ ಕೆಲಸ ಮಾಡಬೇಕು. ನಮಗಿಂತ ಜೀನಿಯಸ್ ಇನ್ನೊಬ್ರು ಇರ್ತಾರೆ ಅನ್ನೋದು ನಮಗೆ ಗೊತ್ತಿರಬೇಕು. ಮರಕ್ಕಿಂತ ಮರ ದೊಡ್ಡದು, ಅಥವಾ ಒಬ್ಬನಿಗಿಂತ ಒಬ್ಬ ಯಾವುದ್ರಲ್ಲೂ ಉತ್ತಮನಿರ್ತಾನೆ. ಏ ನಾನೇ ಜೀನಿಯಸ್ಸು, ನಾನು ಮಾಡಿರೋದೇ ಸರಿ, ಅದರಲ್ಲಿ ಯಾರೂ ತಪ್ಪು ಕಂಡುಹಿಡಿಯೋಕ್ಕಾಗಲ್ಲ ಅಂತ ಮನುಷ್ಯ ಅಹಂಕಾರ ಪಟ್ಕೊಳ್ಬಾರ್ದು. ಈಗ ನಾನೊಂದು ಏನೋ ವಿಡಿಯೋ ಹಾಕ್ತೀನಿ ಅಥವಾ ಯಾವುದೋ ಒಂದು ವಿಚಾರದ ಕುರಿತು ಮಾತಾಡ್ತೀನಿ, ನನಗಿಂತ ಚೆನ್ನಾಗಿ ತಿಳಿದಿರೋನೊಬ್ಬ ಬಂದು, ಏ ಸ್ವಾಮಿ ಅದು ಹಂಗಲ್ಲ ಸ್ವಾಮಿ ಅದು ಹಿಂಗೆ ಅಂತ ಹೇಳಿದಾಗ, ಹೌದನಪ್ಪ ನನಗೆ ಗೊತ್ತಿರಲಿಲ್ಲ, ನಾನು ತಿಳ್ಕೊಳ್ತೀನಿ ಕಣಪ್ಪ ಅಂತ ಹೇಳಿದ್ರೆ ಅದು ಚಂದ. ಏ ನಾನು ಮಾಡಿರೋದೇ ಸರಿ, ನೀನು ಯಾರ್ರೀ ಹೇಳೋಕೆ ಅಂತ ಅನ್ನಬಾರ್ದು, ಹೌದಲ್ಲ? ಆಗಾಗ ಅದೆಷ್ಟೇ ನಾವು ಜೀನಿಯಸ್ ಇದ್ದರೂ, ಅದೆಷ್ಟೇ ಜ್ಞಾನಿಗಳಿದ್ದರೂ ಕೂಡ ನಮಗಿಂತ ಜೀನಿಯಸ್ಗಳಿರ್ತಾರೆ, ನಮಗಿಂತ ಜ್ಞಾನಿಗಳಿರ್ತಾರೆ. ಹಾಗಾಗಿ ನಮಗಿಷ್ಟು ಗೊತ್ತು, ಇದಕ್ಕೂ ಚೆನ್ನಾಗಿ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅನ್ನೋ ಆ ಪ್ಲೀಸ್ಡ್ ಮನೋಭಾವ ಅಥವಾ ಆ ವಿನಯ, ಆ ವಿನಮ್ರತೆ ಮನುಷ್ಯನಿಗಿರಬೇಕು. ಏ ನನಗೆ ಗೊತ್ತಿರೋದೇ ಸತ್ಯ ಅನ್ನೋ ಭಾವನೆಗೆ ಬರಬಾರ್ದು ಅಲ್ವಾ? ಸೊ ಇದು ನಾವೆಷ್ಟೇ ದೊಡ್ಡ ಮಟ್ಟಕ್ಕೆ ಹೋದರೂ, ಅದೆಷ್ಟೇ ದೊಡ್ಡ ಟ್ಯಾಲೆಂಟೆಡ್ ಆದರೂ, ಅದೆಷ್ಟೇ ಒಳ್ಳೆ ಕೆಲಸಗಳನ್ನು ಮಾಡಿದ್ರೂ ಕೂಡ, ನಾನು ಶ್ರೇಷ್ಠ, ನಾನು ಪರ್ಫೆಕ್ಷನಿಸ್ಟ್, ನನ್ನ ಬಿಟ್ಟರೆ ಯಾರೂ ಇಲ್ಲ, ನನ್ನ ಕೆಲಸದಲ್ಲಿ ಒಂದೂ ತಪ್ಪನ್ನು ಕಂಡುಹಿಡಿಯೋಕೆ ಯಾರಿಗೂ ಸಾಧ್ಯ ಇಲ್ಲ, ಹಾಗೂ ಒಂದು ವೇಳೆ ಕಂಡುಹಿಡಿದ್ರೂ ಕೂಡ ನಾನು ಒಪ್ಕೊಳ್ಳೋದಿಲ್ಲ ಅನ್ನೋ ಈ ಭಾವನೆಗಳು ಮನುಷ್ಯನನ್ನು ಅಧೋಗತಿಗೆ ತಳ್ಳಿಬಿಡ್ತಾವೆ. ಹಂಗಾಗಬಾರ್ದು. ಇದನ್ನು ನಾವು ಪಾಲಿಸಬೇಕು ಅಂತ.